Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಬಂತು ಶ್ರಾವಣ ಮಾಸ, ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಂತೋಷ, ಖುಷಿ ಸ್ನೇಹಿತರೆ. ಹಬ್ಬ ಹರಿದಿನಗಳು, ವ್ರತಗಳು, ಪೂಜೆಗಳು ಆಚರಣೆ ಮಾಡುವಂಥದ್ದು. ಹಾಗೆ ಹೊಸದಾಗಿ ಏನಾದರೂ ಮದುವೆ ಆಗಿರುವಂಥ ಹೆಣ್ಮಕ್ಳಿದ್ರೆ ತವ್ರ ಮನೆಗೆ ಹೋಗ್ತಾರೆ, ಬರ್ತಾರೆ, ಮತ್ತು ಹೊಸದಾಗಿ ಕಲಿಯುವಂಥದ್ದು ಇರುತ್ತೆ. ತುಂಬ ಅತಿ ಶಕ್ತಿಯನ್ನು ಇರುವಂಥ ಒಂದು ಮಾಸ ಅಂತ ಹೇಳ್ಬಹುದು. ಹಾಗೆ ಹೆಣ್ಮಕ್ಳಿಗೆ ತುಂಬ ಶಕ್ ಒಂದು ಆ ಶಕ್ತಿಯ ಜೊತೆ ಸಂತೋಷವನ್ನು ಕೊಡುವಂಥ ಒಂದು ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀನಾರಾಯಣರನ್ನು ಪ್ರತಿನಿತ್ಯ ಪೂಜಿಸುವಂಥದ್ದು ವೈಭವ ದೇವಸ್ಥಾನಗಳಲ್ಲಿ ನೋಡಬೇಕು ಸ್ನೇಹಿತರೆ. ಅಲಂಕಾರ ಪ್ರಿಯ ವಿಷ್ಣು ಸ್ವಾಮಿ ಬಂದು ಈ ಮಾಸದಲ್ಲಿ ಆ ತಂದೆಗೆ ಎಷ್ಟು ಅಲಂಕಾರ ಮಾಡ್ತಾರೆ ಅದನ್ನು ನಾವು ಕಣ್ಣು ತುಂಬಿಸ್ಕೊಳ್ಬೇಕಾಗುತ್ತೆ. ಎಲ್ರಿಗೂ ಕೂಡ ಮನೆಗಳಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಶ್ರಾವಣ ಮಾಸದಲ್ಲಿ ಬರುವಂಥ ಈ ಹಬ್ಬ ಹರಿದಿನಗಳನ್ನು ಮಾಡುವಂಥದ್ದೇ ತುಂಬಾ ಖುಷಿ ಕೊಡುತ್ತೆ. ಕೆಲವೊಂದು ಪ ದಿನಗಳಲ್ಲಿ ಅಕ್ಕ ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಇರುತ್ತಲ್ವ, ಆ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀನಾರಾಯಣರನ್ನು ನಾವು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ ಕೇಳ್ಕೊಳ್ಬೇಕು. ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷ ನಮಗಿದ್ರೆ ಸಾಕು, ಕೆಲಸ, ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲ, ಒಳ್ಳೆ ಕುಟುಂಬ ಪ್ರತಿಯೊಂದು ಕೂಡ ನಮಗೆ ಸಿಗುತ್ತೆ ಸ್ನೇಹಿತರೆ. ಆದರೆ ಅದನ್ನು ಕೂಡ ನಾವು ಮರಿಬಾರ್ದು. ಈ ಹಬ್ಬದ ಒಂದು ಮಾಸ ಅಂತಲೇ ಹೇಳ್ಬಹುದು. ವ್ರತಗಳು ಅನ್ನೋದು ಈ ಪೂರ್ತಿಯಾಗಿ ಇರುತ್ತಲ್ವ, ಈ ಮಾಸವನ್ನು ನಾವು ಒಂದು ದೈವಿಕ ಶಕ್ತಿ ಅನ್ನೋದು ಮನೆಯಲ್ಲಿ ಜಾಸ್ತಿ ಇರುತ್ತೆ. ಈ ಮನೆಗಳಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಮನೆಯನ್ನು ಈ ಒಂದು ಶ್ರಾವಣ ಮಾಸದಲ್ಲಿ ತುಂಬ ಜನ ಬೆಳಗ್ಗೆ ಲೇಟಾಗಿ ಎದ್ದೇಳುವಂಥದ್ದು, ಹಾಗೆ ಕ್ಲೀನಾಗಿ ಇಟ್ಕೊಂಡಿರೋದಿಲ್ಲ. ನಾವು ಬಡವರು ಶ್ರೀಮಂತರು ಅನ್ನೋದು ಇಲ್ಲಿ ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ ಸ್ನೇಹಿತರೆ. ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ಅದಕ್ಕೆಲ್ರಿಗೂ ಕೂಡ, ಯಾಕಂದರೆ ದೇವ್ರಿಗೆ ನಾವೆಲ್ಲರೂ ಸಮಾನರು, ನೀಟಾಗಿ ಇಟ್ಕೊಂಡಿರಬೇಕು. ಅದು ಚಿಕ್ಕ ಮನೆ ಆಗಿರಬಹುದು, ದೊಡ್ಡ ಮನೆ ಆಗಿರಬಹುದು, ತುಂಬಾ ನಾವು ಸ್ವಚ್ಛವಾಗಿ ಇಟ್ಕೊಂಡಾಗ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಏಕೆಂದರೆ ಲಕ್ಷ್ಮೀ ದೇವಿಗೆ ಎಲ್ಲಿ ನೀಟಾಗಿರುತ್ತೋ, ಕ್ಲೀನಾಗಿರುತ್ತೋ, ಸ್ವಚ್ಛವಾಗಿರುತ್ತೋ ಆ ಜಾಗಕ್ಕೆ ಆ ತಾಯಿ ಬಂದು ನೆಲೆಸ್ತಾಳೆ. ಈ ಮಾಸದಲ್ಲಿ ನಾವು ವಿಷ್ಣು ಸ್ವಾಮಿಯನ್ನು ಎಷ್ಟು ಆರಾಧನೆ ಮಾಡ್ತೀವಿ, ಅಲಂಕಾರ ಪ್ರಿಯ ಅಂತ ಹೇಳಿದೆ ಅಲ್ವಾ, ಅದೇ ರೀತಿ ಲಕ್ಷ್ಮೀ ದೇವಿಯನ್ನು ಕೂಡ ನಾವು ಪೂಜೆ ಮಾಡಬೇಕು, ಆ ತಾಯಿಯನ್ನು ಆರಾಧನೆ ಮಾಡಬೇಕು ಆ ಜಾಗದಲ್ಲಿ. ಆಗ ಶ್ರೀಮನ್ನಾರಾಯಣ ಪ್ರಸನ್ನಗೊಳ್ತಾರೆ ಸ್ನೇಹಿತರೆ, ಇಷ್ಟಾರ್ಥಗಳು ನೆರವೇರುತ್ತೆ. ಮದುವೆ ಆಗಲಿಲ್ವಾ, ಒಳ್ಳೆಯ ಒಂದು ಮ್ಯಾಚಿಂಗ್ ಬರುತ್ತೆ. ಮಕ್ಕಳಿಗೆ ಕೆಲಸ ಸಿಗಲಿಲ್ವಾ, ಒಳ್ಳೆ ಕೆಲಸ ಅನ್ನೋದು ಸಿಗುತ್ತೆ.
ಇನ್ನು ಎಷ್ಟೋ ಜನಕ್ಕೆ ಅಕ್ಕ ನಾವು ಇರೋ ಬರೋ ದುಡ್ಡೆಲ್ಲ ಹಾಕ್ಬಿಟ್ಟಿದ್ದೀವಿ, ಒಡವೆಗಳು ಬಿಡಿಸ್ಕೊಳ್ಳೋದಕ್ಕಾಗಲಿಲ್ಲ, ಈ ಇಷ್ಟಪಟ್ಟು ತಗೊಂಡಿದ್ವಿ, ಈ ಮಾಸದಲ್ಲಿ ನಮಗೆ ಒಡವೆಗಳನ್ನ ವಿಧಿ ಇಲ್ಲದೆ ಇಡಬೇಕಾಗಿ ಬಂತು, ಈ ಥರ ಎಲ್ಲ ಇರುತ್ತಲ್ವ ಹೆಣ್ಮಕ್ಳಿಗೆ ಕಷ್ಟ ಅಂತ ಬಂದಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಗಳು ಅನ್ನೋದು ಲಕ್ಷ್ಮೀ ದೇವಿಯನ್ನು ನಾವು ಪೂರ್ತಿಯಾಗಿ ನಮ್ಮ ಮನೆಯಲ್ಲಿ ಆ ತಾಯಿಯನ್ನು ನೆಲೆಸಮ್ಮ ಅಂತ ಕೇಳ್ಕೊಳ್ಳೋದಕ್ಕೆ. ತಾಮ್ರದ ಚೊಂಬು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಆ ತಾಯಿಯನ್ನು ನಾವು ಪೂಜಿಸಬೇಕಾದ್ರೆ ಮನೆಯಲ್ಲಿ ತಾಮ್ರದ ಚೊಂಬು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನೀವು ತಗೊಳ್ಳಿ, ಯಾವಾಗಲೂ ಮರೆಯದೆ ಶ್ರಾವಣ ಮಾಸಗಳಲ್ಲಿ ಇದನ್ನು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಶುದ್ಧವಾದಂಥ ನೀರನ್ನು ನೀವು ತುಂಬಿಸ್ಕೊಳ್ಳಿ. ಅದ ತಾಮ್ರದ ಚೊಂಬು ತುಂಬ ಅರಿಶಿಣ, ಕುಂಕುಮ, ಗಂಧವನ್ನು ಹಾಕಿ ಅಕ್ಷತೆಯನ್ನು ಅದರಲ್ಲಿ ಹಾಕಬೇಕು ನಾವು. ಹಾಗೆ ಐದು ರೂಪಾಯಿ ಆದರೂ ಹಾಕಿ ಅಥವಾ ಒಂದು ರೂಪಾಯಿ ಆದರೂ ಹಾಕಿ, ಯಾವುದು ನಿಮ್ಮ ಹತ್ರ ಕಾಯಿನ್ ಇರುತ್ತೆ ನೋಡಿ, ಆ ಕಾಯಿನನ್ನು ಅದರಲ್ಲಿ ಹಾಕಿ. ಲಕ್ಷ್ಮೀ ದೇವಿಗೆ ನಾವು ಕೆಂಪು ಹೂಗಳನ್ನು ಜಾಸ್ತಿ ಬಳಸ್ತೀವಿ, ಅದಕ್ಕೋಸ್ಕರ ಕೆಂಪು ಗುಲಾಬಿ ಆಗಿರಬಹುದು, ದಾಸವಾಳ ಆಗಿರಬಹುದು, ಇದನ್ನು ತಗೊಳ್ಳಿ. ಯಾಕಂದರೆ ದಾಸವಾಳದ ಹೂವು ಅನ್ನೋದು ಆ ಗಿಡದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅನ್ನೋದು ನಮಗೆ ಒಂದು ನಂಬಿಕೆ. ಆ ಎಲೆಯನ್ನು ಅಥವಾ ನಾವು ಆ ಹೂವನ್ನು ಪ್ರತಿಯೊಂದು ಪರಿಹಾರಗಳಿಗೂ ತಗೊಳ್ತೀವಿ. ಭೂಮಿ ತಗೊಳ್ಬೇಕಂದ್ರೆ, ಒಡವೆ ತಗೊಳ್ಬೇಕು ಅಂದರೆ, ಸಾಲವನ್ನು ತೀರಿಸಬೇಕು ಅಂದರೆ ಮೊದಲು ನಾವು ದಾಸವಾಳದ ಗಿಡದ ಪರಿಹಾರವನ್ನು ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ಈ ದಾಸವಾಳದ ಹೂವು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇಷ್ಟನ್ನು ಹಾಕಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಪದ್ಮದಳ ರಂಗೋಲಿ ನಿಮ್ಗೆ ಏನಾದರೂ ಬರೋದಿದ್ದರೆ ಕ್ಲೀನಾಗಿ ಒರೆಸಿರ್ತೀರಲ್ವ, ಅರಿಶಿಣವನ್ನು ಆ ಕಡೆಯೆಲ್ಲ ಲೇಪನ ಮಾಡಿ, ಈಶಾನ್ಯ ಮೂಲೆಯಲ್ಲಿ ಲೇಪನ ಮಾಡಿ ಅಕ್ಕಿ ಹಿಟ್ಟು ಏನಾದರೂ ಇದ್ದರೆ ಪದ್ಮದಳ ರಂಗೋಲಿಯನ್ನು ಬಿಡಿಸಿ, ಬಂದಿಲ್ಲ ಅಂದರೆ ನೀವು ಚಿಕ್ಕದಾಗಿ ಯಾವುದು ರಂಗೋಲಿ ಬರುತ್ತೋ ಅದನ್ನು ಬಿಡಿಸ್ಕೊಂಡು ಅದರ ಮೇಲೆ ಇದನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ದಿನ ಪೂರ್ತಿ ಇರಬೇಕು. ಮಾರನೆಯ ದಿನ ಅದನ್ನು ನೀವು ತಗೊಂಡು ನಿಮ್ಮ ಮನೆಯ ಹತ್ರ ಇರುವಂಥ ಗಿಡಗಳಿಗೆ ಹಾಕ್ಬಿಡಬೇಕು. ಈ ಥರ ಹಾಕ್ಬಿಟ್ಟು ಅದರಲ್ಲಿರುವಂಥ ಕಾಯಿನನ್ನು ನೀವು ಎತ್ತಿ ಇಟ್ಕೊಳ್ಳಿ. ಈ ಇದನ್ನು ಎತ್ತಿಟ್ಕೊಂಡಾದಮೇಲೆ ಏನು ಮಾಡಬೇಕು ಅಂದರೆ, ಈ ಮಾಸದಲ್ಲಿ ಯಾರಾದರೂ ಬರ್ತಾರಲ್ವ ಭಿಕ್ಷುಕರು, ಕೈಗೆ ಪಾಪ ತುಂಬ ನಿರ್ಗತಿಕರು ಸಹಾಯ ಅಂತ ಕೇಳ್ಕೊಂಡು ಬಂದಾಗ ಅದ್ರ ಜೊತೆ ಇನ್ನಷ್ಟು ಸೇರಿಸಿ ನೀವು ಕೊಡಬಹುದು. ಇದು ಈ ಮಾಸದಲ್ಲಿ ದವಸ ಧಾನ್ಯಗಳನ್ನು ಜಾಸ್ತಿ ನಾವು ದಾನವಾಗಿ ಕೊಡ್ತೀವಿ. ಆ ಥರ ಕೊಟ್ಟಾಗ ಕೂಡ ಸಮಸ್ಯೆಗಳು ಬೇಗನೆ ಹೋಗುತ್ತೆ. ಇನ್ನು ಮತ್ತೊಂದು ಪರಿಹಾರ, ಅಕ್ಕಿ ನಮ್ಮ ಮನೆಯಲ್ಲಿ ಪ್ರತಿ ಸದಾಕಾಲ ಆ ಅನ್ನಪೂರ್ಣೇಶ್ವರಿ ನೆಲೆಸಿರಬೇಕು ನಮ್ಮ ಮನೆಯಲ್ಲಿ ಅಂತ ನಾವು ಕೇಳ್ಕೊಳ್ತೀವಲ್ವ. ಅಂದರೆ ಬರೀ ಅಕ್ಕಿ ಅಲ್ಲ ಸ್ನೇಹಿತರೆ, ಅನ್ನಪೂರ್ಣೇಶ್ವರಿ ಅಂದರೆ ಸದಾಕಾಲ ಎಂತಹ ಒಂದು ಪರಿಸ್ಥಿತಿ ಬಂದರೂ ಕೂಡ ನಮ್ಮ ಮನೆಯಲ್ಲಿ ಊಟಕ್ಕೆ ಕಡಿಮೆ ಆಗಬಾರ್ದು ಅನ್ನೋದಕ್ಕೆ ಬಟ್ಲಡಿಕೆ, ಲವಂಗ ಹಾಗೂ ನೀವು ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನನ್ನು ತಗೊಳ್ಬೇಕು. ಬಟ್ಲಡಿಕೆ ಬಂದು ಚೂರಡಿಕೆಯನ್ನು ತಗೊಳ್ಬೇಡಿ. ಬಟ್ಲಡಿಕೆ ಮೂರು ಅಥವಾ ಐದನ್ನು ತಗೊಳ್ಳಿ. ಒಂದು ಅರಿಶಿಣದ ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿಬಿಟ್ಟು ನೀವು, ಅಥವಾ ಅರಿಶಿಣ ಬಟ್ಟೆ ಸಿಗಲಿಲ್ಲ ಅಂದರೆ ಒಂದು ಪೇಪರಲ್ಲೇ ನೀವು ಇದನ್ನು ಫೋಲ್ಡ್ ಮಾಡಿಬಿಟ್ಟು ಅಕ್ಕಿ ಡಬ್ಬದಲ್ಲಿ ಇಡಬೇಕು. ಈ ಥರ ಈ ತಿಂಗಳಲ್ಲಿ ನಾವು ಇಟ್ಟಾಗ ಏನಾಗುತ್ತೆ ಅಂದರೆ ನಮಗೆ ಈ ಸದಾಕಾಲ ನಮ್ಮ ಮನೆಯಲ್ಲಿ ಈ ರೇಷನ್ಗೆ ಕಡಿಮೆ ಆಗೋದಿಲ್ಲ. ರೇಷನ್ನು ಯಾವತ್ತು ಕಡಿಮೆ ಆಗುತ್ತೆ, ದುಡ್ಡು ನಮ್ಮಲ್ಲಿ ಇರೋದಿಲ್ಲ ನೋಡಿ. ಆಗ ದುಡ್ಡು ಬರುತ್ತೆ ಸದಾಕಾಲ ನಮಗೆ. ರೇಷನ್ನು ನಮ್ಮ ಮನೆಯಲ್ಲಿ ಗ್ರಾಸರೀಸ್ ಇರಬೇಕು ಅಂದರೆ ಅದಕ್ಕೆ ದುಡ್ಡು ಇರಲೇಬೇಕಲ್ವ. ಆ ಥರ ಅನ್ನಪೂರ್ಣೇಶ್ವರಿ ಜೊತೆ ಲಕ್ಷ್ಮೀದೇವಿ ನೆಲೆಸ್ತಾಳೆ ಸದಾಕಾಲ ನಮ್ಮ ಮನೆಯಲ್ಲಿ. ಯಾರು ಬಂದು ಹೋದರೂ ಕೂಡ ಊಟ ಮಾಡ್ಕೊಂಡು ಹೋಗ್ತಾರೆ. ಅವರು ಹೇಳ್ತಾರೆ, ಅನ್ನಪೂರ್ಣೇಶ್ವರಿ ಮನೆಯಲ್ಲಿ ಇದ್ದಾಳಪ್ಪ, ಎಂಥ ಸಮಯದಲ್ಲಿ ಹೋದರೂ ಕೂಡ ನಾವು ಕೈ ತೊಳೆಯದೆ ಬರಬಾರ್ದು, ಆ ಥರ ತಿಂದುಕೊಂಡೇ ಬರಬೇಕು. ಆ ಮನೆಗೆ ಹೋಗಿ ಬಂದರೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅನ್ನೋ ಥರ ಖುಷಿಯಾಗುತ್ತೆ ಅನ್ನೋದು ನಾವು ಮಾತು ಕೇಳಿರ್ತೀವಿ ನೋಡಿ. ಆ ಥರ ನಮ್ಮ ಮನೆಯಲ್ಲಿ ಇರುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಎಲ್ಲ ಸಮಸ್ಯೆಗಳು ಕೂಡ ಈ ಚಿಕ್ಕ ಚಿಕ್ಕ ಪರಿಹಾರಗಳಲ್ಲೇ ನಮಗೆ ಆ ಒಂದು ಉತ್ತರ ಅನ್ನೋದು ಸಿಗುತ್ತೆ, ಸಮಸ್ಯೆಗೆ ಬಗೆಹರಿಯುತ್ತೆ. ನೆಮ್ಮದಿಯ ಜೀವನ ಅನ್ನೋದು ನಾವು ಮಾಡೋದಕ್ಕೆ ಈ ಪರಿಹಾರಗಳು ನಮಗೆ ಸಹಾಯಕ್ಕೆ ಬರುತ್ತೆ. ನಾವು ದೊಡ್ಡ ಪೂಜೆಗಳು ಮಾಡಿಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದು ಬಿಟ್ಟು ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಉತ್ತಮವಾಗಿ ಇರುತ್ತೆ.